Ballari ನಗರದ ಐಟಿಐ ಮೈದಾನದಲ್ಲಿ ತಮಿಳ್ ಸಮುದಾಯದ ವತಿಯಿಂದ ಮಕರ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಕ್ರಿಕೆಟ್ ಪಂದ್ಯಾವಳಿಯನ್ನ ಬಳ್ಳಾರಿ ನಗರದ ಪಾಲಿಕೆಯ ಮೂವತ್ತನೇ ವಾರ್ಡ್ನ ಪಾಲಿಕೆ ಸದಸ್ಯರಾದ ಎನ್ಎಂಡಿ ಆಸಿಫ್ ಬಾಷಾ ಅವರ ನೇತೃತ್ವದಲ್ಲಿ ಕ್ರಿಕೆಟ್ ಪಂದ್ಯಾವಳಿಯನ್ನ ಆಯೋಜಿಸಲಾಗಿತ್ತು. ಈ ಪಂದ್ಯಾವಳಿಯಲ್ಲಿ ತಮಿಳ್ ಸಮುದಾಯದ ಹಿರಿಯರು, ಕಿರಿಯರು, ಹೆಣ್ಣು, ಗಂಡು ಎನ್ನದೇ ಪಂದ್ಯಾವಳಿಗಳನ್ನು ವೀಕ್ಷಿಸಿ ಸಂತೋಷಿಸಿದರು. ಈ ಸಂದರ್ಭದಲ್ಲಿ ವಿಜೇತರಿಗೆ ಪಾಲಿಕೆ ಸದಸ್ಯ ಆಸಿಫ್ ಪಾಷಾ ಅವರು ವಿಜೇತರಿಗೆ ಕಪ್ ಬಹುಮಾನ ವಿತರಿಸಿ ನಾಡಿನ ಜನತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನ ಕೋರಿದರು. ಈ ವೇಳೆ ತಮಿಳು ಸಮುದಾಯದ ಮುಖಂಡರಾದ ಶೀನಾ ಶ್ರೀಧರ್, ಶಿವಾಜಿ, ರವಿ ಗುಂಡಾ, ಉದಯ್ ಕುಮಾರ್, ಚಿದಂಬರ, ರಮೇಶ್, ನಾಗು ಸೇರಿದಂತೆ ಅನೇಕ ಮುಖಂಡರು ಉಪಸ್ಥಿತರಿದ್ದರು.